ಬೆಳಕು ಸಾಲು ತೇಲಿ ತೇಲಿ ಪಲ್ಲಕ್ಕಿ ಕೊಂಡೋಯಿತು, ಮಲ್ಲಿಗೆ ತೋಟ ಬೆಳ್ಳಗೆ ಹೊಳೆದೋಯಿತು, ಕಾಡಿನ ಚಾವಡಿ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಪೂಜಾ ಸಿ I. ಇವತ್ತು ನಾವು ರಾಜಾಜಿನಗರ್ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ದೀವಿ. ಏನಪ್ಪಾ ವಿಶೇಷ ಅಂತ ಅಂದ್ರೆ, ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಅವರ ಸಂಸ್ಥಾಪಕ ಅಧ್ಯಕ್ಷರ ಮನೆ ಹತ್ರ ನಾವಿದ್ದೀವಿ. ಸಾಂಸ್ಕೃತಿಕ ಅನ್ವೇಷಣೆ ಅಕಾಡೆಮಿ ಇದು ಯಾವ ರೀತಿಯಾಗಿ ಸ್ಥಾಪಿತವಾಯಿತು, ಇದರ ಉದ್ದೇಶ ಏನಾಗಿತ್ತು, ಇದನ್ನೆಲ್ಲ ನಾವಿವತ್ತು ನಿಮಗೆ Bhavasinchana ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆಲ್ಲರಿಗೂ ಪರಿಚಯಿಸ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ. ನೋಡ್ತಿದ್ದೀರಲ್ಲ ವೀಕ್ಷಕರೇ, ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ. ಬನ್ನಿ ಮಾತಾಡ್ಸ್ಕೊಂಡು ಬರುವ. ಎಕ್ಸ್ಕ್ಯೂಸ್ ಮೀ ಸರ್, ಒಳಗೆ ಬರ್ಬೋದಾ?
ಬನ್ನಿ ಬನ್ನಿ ಮೇಡಮ್, ಕೂತ್ಕೊಳ್ಳಿ.
ನಮಸ್ತೆ ಸರ್, ನಮ್ಮ ಹೆಸರು ಪೂಜಾ ಅಂತ ಹೇಳಿ Bhavasinchana ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮ ಸಂದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ನಮಸ್ತೆ, ಖುಷಿ ಆಯಿತು, ಧನ್ಯವಾದ
ನಿಮಗೆ first of all Bhavasinchana YouTube channel ಮೂಲಕ ಸ್ವಾಗತವನ್ನು ಬಯಸ್ತೀವಿ. ಲಾಸ್ಟ್ ವೀಕು ನಾನು ಹೀಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಒಂದು ಕಾರ್ಯಕ್ರಮಕ್ಕೆ ಅಂತ ಹೋಗಿದ್ದೆ.
ಧನ್ಯವಾದ.
ಅಲ್ಲಿ ನೋಡಿದೆ ಒಂದು ಬ್ಯಾನರ್ ಹಾಕಿದ್ರು, ಏನಂತಂದ್ರೆ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಅವರ ಕಾರ್ಯಕ್ರಮ ಮುಂದಿನ ಭಾನುವಾರ ಅಂದ್ರೆ ಮಾರ್ಚ್ ಎರಡನೇ ತಾರೀಕು ಇದೆ ಅಂತ ಹೇಳಿ ಅಂತ.
ಹಾಂ,
ಆ ಕಾರ್ಯಕ್ರಮದಲ್ಲಿ ನಿಮ್ಮ ಫೋನ್ ನಂಬರ್ನ ಡೀಟೇಲ್ಸ್ ಸ್ವಲ್ಪ ತಗೊಂಡು ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಸ್ಬೇಕು ಅಂತ ಅನ್ಕೊಂಡು ಬಂದ್ವಿ.
ಸಂತೋಷ,
ಸೊ ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲ್ನ ನೋಡುವಂತ ವೀಕ್ಷಕರಿಗೆ ನಿಮ್ಮ ಕಿರು ಪರಿಚಯನ ತಿಳಿಸ್ಕೊಡಿ ಸರ್.
ಖಂಡಿತ ಮೇಡಮ್. ನನ್ನ ಹೆಸರು ಭದ್ರಾವತಿ ರಾಮಾಚಾರಿ ಅಂತೇಳಿ. ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಕರ್ನಾಟಕದ ಎಲ್ಲ ದಿನಪತ್ರಿಕೆ, ವಾರಪತ್ರಿಕೆ, ಮಾಸಪತ್ರಿಕೆ, ಪಾಕ್ಷಿಕ ಪತ್ರಿಕೆಗಳಲ್ಲಿ ಕತೆಗಳು, ಕಾದಂಬರಿಗಳು, ಲೇಖನಗಳನ್ನು ಬರ್ಕೊಂಡ್ಬಂದಿದ್ದೀನಿ. ಮತ್ತು ಚಿಕ್ಕ ವಯಸ್ಸಲ್ಲಿ ನನಗೆ ಸಿನಿಮಾ ನಂಟಿತ್ತು. ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಜೊತೆ ಸಹಾಯಕ ನಿರ್ದೇಶಕ ಮತ್ತು ಸಹ ನಿರ್ದೇಶಕ ಆಗಿ ಕೆಲಸ ಮಾಡಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ವಜ್ರೇಶ್ವರಿ ಕಂಬೈನ್ಸ್, ಅಲ್ಲೂ ಕೂಡ ನಾನು ಸಂಭಾಷಣೆಗಾರನಾಗಿ ಸೀರಿಯಲ್ಗಳಿಗೆ ನಾನು ಸಂಭಾಷಣೆ ಬರಿತಾ ಇದ್ದೆ ಮತ್ತು ಸಹ ನಿರ್ದೇಶಕ ಆಗಿ ಕೆಲಸ ಮಾಡ್ತಾಯಿದ್ದೆ. ಒಂದು ನಾನ್ನೂರ ಎಂಬತ್ತಾರು ಕತೆಗಳು ಪ್ರಿಂಟ್ ಆಗಿದೆ. ಒಂದು ಮೂವತ್ತು ಪುಸ್ತಕ ನಾನು ಸ್ವತಂತ್ರವಾಗಿ ಬರೆದಿದ್ದೀನಿ. ಒಂದು ನೂರ ಐವತ್ತು ಪುಸ್ತಕ ಪಬ್ಲಿಷ್ ಮಾಡಿದ್ದೀನಿ. ಈಗ ನಾನು ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಅಂತೇಳಿ ಒಂದು ಸ್ವತಂತ್ರವಾದ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೀನಿ. ಈ ಸಂಸ್ಥೆ ಹುಟ್ಟಾಕಿರೋ ಕಾರಣ ಅಂದರೆ, ನಮ್ಮ ಇತ್ತೀಚೆಗೆ ಅಂದರೆ ಸುಮಾರು ಈಗ ಒಂದು ಯಾವಾಗ ಮೊಬೈಲು ಯುಗ ಆರಂಭ ಆಯಿತು, ಆ ಮೊಬೈಲ್ ಯುಗ ಮತ್ತು ಟಿ ವಿ ಯುಗ ಆರಂಭ ಆಯಿತು, ಓದುಗರ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ.
ಹೌದು ಹೌದು ಹ್ಮ್
ಓದುಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಟಿ ವಿಗೆ ಅಂಟ್ಕೊಂಡು ಹೆಚ್ಚು ಕೂತಿರ್ತಾರೆ. ಇದೆಲ್ಲ ನಾನು ಗಮನಿಸ್ತಾ ಬಂದೆ. ಆಮೇಲೆ ಇತ್ತೀಚಿನ ಮಕ್ಕಳಿಗೆ ಸಾಹಿತಿ ಅಂದರೆ ಯಾರು ಅಂತ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಸಾಹಿತ್ಯ ಅಂದರೆ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಅವರು ಪಠ್ಯಪುಸ್ತಕಕ್ಕೆ ಅಂಟ್ಕೊಂಡಿರ್ತಾರೆ, ಮತ್ತು ಬಿಟ್ಟರೆ ಮೊಬೈಲಿಗೆ ಅಂಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಒಂದು ಫೋಟೋ ತೋರಿಸಿ ಇದು ಯಾರಪ್ಪ ಇವರು ಅಂದರೆ ಆ ಸಾಹಿತ್ಯ ಹೆಸರು ಗೊತ್ತಿರಲ್ಲ, ಮತ್ತು ಸಾಹಿತ್ಯ ಈ ಸಾಹಿತ್ಯ ಯಾರು ಬರೆದಿದ್ದಾರೆ ಅಂತಲೂ ಗೊತ್ತಿರಲ್ಲ.
ಹೌದು ಹೌದು ಹೌದು
ಇಂಥ ಕಾಲಘಟ್ಟದಲ್ಲಿ ನನಗೆ ಆಲೋಚನೆ ಬಂದಿದ್ದು, ಬೇರೆ ಬೇರೆ ವ್ಯಕ್ತಿಗಳ ಹೆಸರಲ್ಲಿ, ಅಂದರೆ ಸಾಹಿತಿಗಳ ಹೆಸರಲ್ಲಿ ನಾವು ಪ್ರಶಸ್ತಿ ಕೊಡಬೇಕು. ಆ ಪ್ರಶಸ್ತಿ ಕೊಡೋದ್ರಿಂದ ಬರೆಯೋರಿಗೆ ಒಂದು ಉತ್ಸಾಹ ಆಗುತ್ತೆ.
ಹಾ
ಮತ್ತು ಈಗ ನಾವು ಎಲ್ಲ ಕ್ಷೇತ್ರಗಳಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ಪ್ರಶಸ್ತಿಗಳು ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಸಾಹಿತ್ಯ ಕ್ಷೇತ್ರ, ಸಮಾಜ ಸೇವೆ, ಪರಿಸರ, ಯೋಗ, ಈ ಥರ ನಾನಾ ಕ್ಷೇತ್ರಗಳಲ್ಲಿ ನಾವು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ಪ್ರಶಸ್ತಿ ಕೊಡೋ ಹಿಂದಿನ ಉದ್ದೇಶ ಏನಂದರೆ ಅವರಿಗೆ ಮತ್ತಷ್ಟು ಸ್ಫೂರ್ತಿ ಬರಲಿ, ಸ್ಫೂರ್ತಿ ಬಂದು ಒಳ್ಳೊಳ್ಳೆಯ ಉತ್ತಮವಾದ ಕಾರ್ಯಗಳನ್ನು ಮಾಡಲಿ ಅನ್ನೋದು ನನ್ನ ಉದ್ದೇಶ ಇದು.
ಹಾ ಹ್ಮ್ ಹ್ಮ್
ಹಾಗಾಗಿ ವ್ಯಕ್ತಿಗಳ ಹೆಸರಲ್ಲಿ, ಉದಾಹರಣೆ ನಾಗತಿಹಳ್ಳಿ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ಎಸ್ ಎಲ್ ಭೈರಪ್ಪ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ದೊಡ್ಡರಂಗೇಗೌಡ ಸಾಹಿತ್ಯ ಪ್ರಶಸ್ತಿ, ಈ ಥರ ಮಾಡ್ಕೊಂಡು ಬರ್ತಾ ಇದ್ವಿ.
ಚಂದ್ರಶೇಖರ್.
ಆ ಪ್ರಶಸ್ತಿ ಜೊತೆಗೆ ಆ ದೊಡ್ಡ ಮಹಾನ್ ಸಾಹಿತಿಗಳು ಫೋಟೋ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಟು ಇಡೋ ಥರದಲ್ಲಿ ಆಗುತ್ತೆ ಅಂತೇಳಿ ನನ್ನ ಭಾವನೆ. ಹಾಗಾಗಿ ನಾನು ಇದನ್ನು ಹುಟ್ಟಾಕಿದ್ದೀನಿ.
ಸರಿ ಸರ್, ನೀವು ಹೇಳಿದ್ರಿ ಇವಾಗ ಸಾಹಿತ್ಯ ಕ್ಷೇತ್ರದಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಹೆಸರಲ್ಲಿ ಮತ್ತೆ ಎಸ್ ಎಲ್ ಭೈರಪ್ಪ ಸರ್ ಅವರ ಹೆಸರಲ್ಲಿ ಸುಮಾರಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರಿಗೆ ನೀವು ಇವಾಗ ಪ್ರಶಸ್ತಿ ಕೊಡ್ತಾ ಇದ್ದೀರಾ. ಈ ಪ್ರಶಸ್ತಿಗಳನ್ನ ಬೇರೆ ಅಕಾಡೆಮಿಯವರು ಕೊಡ್ತಾರೆ. ಅನ್ವೇಷಣೆ ಅಕಾಡೆಮಿ, ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಅಂತ ಅಂದಾಗ, ಅನ್ವೇಷಣೆ ಅಂತ ಅಂದಾಗ ಏನೋ ಒಂದು ಹೊಸ್ತು ಇರುತ್ತಲ್ವಾ? ಈ ಸಾಹಿತ್ಯ ಕ್ಷೇತ್ರನ ಬಿಟ್ಟು ಹಾಗಿದ್ರೆ ಬೇರೆ ಕ್ಷೇತ್ರದಲ್ಲೂ ಸಾಧನೆ ಮಾಡಿದವ್ರು ಸುಮಾರಷ್ಟು ಜನ ನಮಗ್ ಸಿಗ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆ ಪ್ರಶ್ನೆ ಮೇಡಮ್, ಚೆನ್ನಾಗಿದೆ ಅದು.
ಹ್ಮ್
ಅನ್ವೇಷಣೆ ಅಂದ್ರೇ ಹುಡುಕಾಟ, ಎಲ್ಲಿ ಏನಿರುತ್ತೆ, ಹೊಸದೇನಿರುತ್ತೆ, ಹೊಸ ಹೊಸ ಎಲೆ ಮರೆಯ ಕಾಯುವಂಥ ಪ್ರತಿಭೆಗಳು ಎಲ್ಲಿದ್ದಾರೆ ಅಂಥೇಳಿ ಹುಡ್ಕೊಂಡು ಹೋಗೋದೇ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿಯ ಕೆಲಸ.
ಹೌದು. ಹ್ಮ್ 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 ಹೌದು ಹೌದು
ಇಲ್ಲ, ನಾವು ಈ ಸಾಹಿತ್ಯ ಮಾತ್ರ, ಸಾಹಿತ್ಯಕ್ಕೆ ಮಾತ್ರ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಏನು ಘೋಷಣೆ ಮಾಡಿಲ್ಲ. ಪರಿಸರ ಪರಿಸರ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು, ಸಮಾಜ ಸೇವೆ, ರಾಜಕೀಯ ಹಾಗೂ ವೈದ್ಯಕೀಯ ವೈದ್ಯಕೀಯ ಸೇವೆ, ಮತ್ತು ಈ ಥರ ನೃತ್ಯ, ಸಂಗೀತ, ಸ್ಯಾಕ್ಸೋಫೋನ್ ವಾದನ, ಕೊಳಲು ವಾದನ, ಹೀಗೆ ಅನೇಕ ವಿಭಾಗಗಳಲ್ಲಿ ನಾವು ಪ್ರತಿಭಾವಂತರನ್ನು ಗುರುತಿಸಿ ನಮ್ಮದೊಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಇಟ್ಕೊಂಡು ನಾವೆಲ್ಲ ತೀರ್ಮಾನ ಮಾಡಿ ಕೈ ತೀರ್ಮಾನ ತಗೊಂಡು ಈ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ.
ಓಕೆ ಸರ್, ಹಾಗಿದ್ರೆ ಇದು ಬರೀ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಬರೀ ಪ್ರಶಸ್ತಿ ಪ್ರದಾನಕ್ಕೆ ಮಾತ್ರ ಸೀಮಿತನಾ, ಅಥವಾ ನೆಕ್ಸ್ಟ್ ನಿಮ್ಮ ಭವಿಷ್ಯದ ಯೋಜನೆಗಳು ಏನೇನಿದೆ ಅದರಿಂದ ನಮ್ಮ ವೀಕ್ಷಕರಿಗೆ ನೀವು ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೋಬೇಕು ಅಂತ ಅಂದ್ರೆ ಏನು ನಮಗೆ ಯಾವ ರೀತಿಯಾಗಿದೆ ಸ್ವಲ್ಪ ತಿಳಿಸ್ಕೊಡಿ ಅದನ್ನು ಕೂಡ ನಮಗೆ.
ಖಂಡಿತ ಮೇಡಮ್. ಮೇಡಮ್, ಇಲ್ಲ, ನಾವು ಬರೀ ಪ್ರಶಸ್ತಿಗೋಸ್ಕರ ನಾವು ಈ ಅಕಾಡೆಮಿಯನ್ನು ಹುಟ್ಟಾಕಿಲ್ಲ ನಾವು.
ಓಕೆ.
ಇದರಿಂದ ರಂಗ ವಿವಿಧ ಬಗೆ ಬಗೆಯ ಒಂದು ರಂಗಭೂಮಿ ಚಟುವಟಿಕೆ ಆಗಿರ್ಬೋದು,
ಹ್ಮ್
ಕಥಕ್ ಆಗಿರ್ಬೋದು, ಅಥವಾ ಭರತನಾಟ್ಯ ಆಗಿರ್ಬೋದು.
ಹಾ
ಮತ್ತು ಬರೀ ಈ ಕಾರ್ಯಕ್ರಮ ಮಾಡೋದು ಸಾಂಸ್ಕೃತಿಕ ಅಕಾಡೆಮಿ ಅಂದಾಕ್ಷಣ ಬರೀ ಈ ಕಾರ್ಯಕ್ರಮ ಮಾಡೋದಷ್ಟೇ ನಮ್ಮ ಉದ್ದೇಶ ಅಲ್ಲ.
ಓಕೆ.
ಈಗ ಬಡ ಮಕ್ಕಳಿಗೆ ನಾವು ಒಂದು ಪುಸ್ತಕಗಳ ವಿತರಣೆ, ಉಚಿತ ವಿತರಣೆ ಆಗಿರ್ಬೋದು.
ಹ್ಮ್ ಹ್ಮ್
ಆಮೇಲೆ ಇನ್ಯಾರೋ ಸಮಾಜದ ಕೆಳಸ್ತರದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ನಮ್ಮ ಸಂಸ್ಥೆ, ನಮ್ಮ ಅಕಾಡೆಮಿಯಿಂದ ಅವರಿಗೆ ಸಹಾಯ, ಧನ ಸಹಾಯ ಮಾಡುವಂಥದ್ದಾಗಿರ್ಬೋದು, ಆರ್ಥಿಕವಾಗಿ ಅವರನ್ನ ಸಬಲರನ್ನಾಗಿ ಮಾಡೋದು, ಮತ್ತು ಹೀಗೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಸಾಮಾಜಿಕವಾಗಿ ಕೂಡ ನಾವು ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಓಕೆ.
ರಂಗಭೂಮಿ, ಬೀದಿ ನಾಟಕಗಳು, ಬೀದಿ ನಾಟಕದ ಮೂಲಕ ಅನೇಕ ನಮ್ಮ ಜ್ವಲಂತ ಸಮಸ್ಯೆಗಳು, ನಮ್ಮ ರಾಜ್ಯದಲ್ಲಿ ಇರುವಂಥ ಒಂದು ಕೆಲವೊಂದು ಸಾಮಾಜಿಕ ಪಿಡುಗು, ಅಥವಾ ಬೇರೆ ಬೇರೆ ದ್ವಂದ್ವ ಮನಸ್ಥಿತಿಗಳನ್ನು ಕೆದಕುವಂಥ ನಿಟ್ಟಿನಲ್ಲಿ ಆ ಬೀದಿ ನಾಟಕದ ಮುಖ ಮುಖಾಂತರ ಪ್ರೇಕ್ಷಕರಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸೋದು, ಜಾಗೃತಿ ಮೂಡಿಸೋದು, ಈ ರೀತಿ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹ್ಮ್ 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 ಹಾ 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 ಹ್ಮ್ ಹೌದು ಸರ್, ನೀವು ಹೇಳಿದ್ರಿ ಇವಾಗ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆನೂ ನೀವು ಹೇಳಿದ್ರಿ ಯಾವ ರೀತಿಯಾಗಿದೆ. ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮಾತ್ರ ಅಲ್ಲದೆ ಬಡ ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ದೀವಿ, ಕಥಕ್ ಈ ತರ ಸುಮಾರಷ್ಟು ರಂಗಭೂಮಿ ಕ್ಷೇತ್ರದಲ್ಲೂ ಕೂಡ ನೀವು ಅನ್ವೇಷಣೆ ಅನ್ನೋ ಸಾಂಸ್ಕೃತಿಕ ಅಕಾಡೆಮಿಯನ್ನ ತುಂಬಾ ಕ್ಲೀನ್ ಆಗಿ ತಗೊಂಡು ಹೋಗ್ತಾ ಇದ್ದೀರಾ ಇವಾಗ. ಈಗ ಸದ್ಯದಲ್ಲೇ ಮಾರ್ಚ್ ಎರಡು, ಇನ್ನೊಂದು ವಾರ ಬಿಟ್ರೆ ಕಾರ್ಯಕ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಿಜೃಂಭಿಸ್ತಾ ಇರುತ್ತೆ. ಸೊ ಈ ಕಾರ್ಯಕ್ರಮದ ಕಾರ್ಯವೈಖರಿಗಳು ಯಾವ ತರ ನಡೀತಾ ಇದೆ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಯಾರ್ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ನಮಗೆ.
ಹೌದು, ಹೇಳ್ತೀನಿ. ಆ್ಯಕ್ಚುಲಿ ನನ್ನ ಗುರುಗಳಾದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರಬೇಕಾಗಿತ್ತು.
ಓಕೆ.
ಅವರು ಬಾಂಬೆಯಲ್ಲಿ ಅವತ್ತು ಮೀಟಿಂಗ್ ಇರೋದ್ರಿಂದ ಅವರು ಬರ್ತಾ ಇಲ್ಲ. ಬದಲಾಗಿ ನನ್ನ ಮಾನಸ ಗುರುಗಳಾದ ಡಾಕ್ಟರ್ ದೊಡ್ಡರಂಗೇಗೌಡರು ಬರ್ತಾ ಇದ್ದಾರೆ. ಆಮೇಲೆ ಕುಮ್ಮು ವೀರಭದ್ರಪ್ಪನವರು ಬರ್ತಾ ಇದ್ದಾರೆ. ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಬರ್ತಾ ಇದ್ದಾರೆ. ಹೀಗೆ ಮೇಡಮ್ ಸುಚೇಂದ್ರ ಪ್ರಸಾದ್ ಅವರು ಬರ್ತಾ ಇದ್ದಾರೆ, ಡಾಕ್ಟರ್ ಎಸ್ ನಾರಾಯಣ ಬರ್ತಾ ಇದ್ದಾರೆ. ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರು ಗಣ್ಯರು ಬರ್ತಾ ಇದ್ದಾರೆ.
ಹ್ಮ್
ಮತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮದೆಲ್ಲ ಒಂದು ಟೀಮ್ ಇದೆ.
ಹ್ಮ್
ಆ ಟೀಮೆಲ್ಲ ನಾವು ಸೇರ್ಕೊಂಡ್ಬಿಟ್ಟು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಯಾಕಂದರೆ ಮೇಡಮ್, ಜನಕ್ಕೆ ಜನಕ್ಕೆ ನಮ್ಮ ಕಾರ್ಯಕ್ರಮ ತಲುಪಬೇಕು.
ಹೌದು.
ತಲುಪಬೇಕು ಅಂದರೆ ಸ್ವಲ್ಪ ನಾವು ವಿಜೃಂಭಣೆಯಿಂದ ಮಾಡಿದ್ರಿಂದ ಅದು ತಲುಪೋದು.
ಹಾಂ
ಹಾಗಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಹಾಂ ಕ್ಯೂರಿಯಾಸಿಟಿ ಬಂತು ಸರ್ ನನಗೂ ಇವಾಗ. ಈ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿಯಲ್ಲಿ ನಾನು ಒಬ್ಳು ಸದಸ್ಯಳಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ನನ್ನ ಹತ್ರ ಏನು ಪ್ರೊಸೀಜರ್ ಇದೆ, ಅಥವಾ ನಾನು ಏನು ಫುಲ್ಫಿಲ್ ಮಾಡಬೇಕು ಆ ಪ್ರೊಸೀಜರ್ನ, ಅಥವಾ ಈ ಸಾಂಸ್ಕೃತಿಕ ಅಕಾಡೆಮಿಗೆ ನಾನು ಒಬ್ಳು ಸದಸ್ಯಳಾಗಬೇಕು ಅಂತಂದ್ರೆ ಏನು ಪ್ರೊಸೀಜರ್ ಇದೆ ಸರ್ ಅದಕ್ಕೆ?
ಮೇಡಮ್, ನಿಮ್ಮ photo, biodata, Aadhaar card, Aadhaar card xerox, photo, biodata ಅಷ್ಟು.
okay. ಹ್ಮ್ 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 ಹ್ಮ್
ಆಮೇಲೆ ಸಾಮಾನ್ಯ ಶುಲ್ಕ ಎರಡು ಸಾವಿರದ ಐನೂರು ರೂಪಾಯಿ, ಆಜೀವ ಸದಸ್ಯತ್ವ ಐದು ಸಾವಿರ ರೂಪಾಯಿ ನಾವು ತಗೊಳ್ತಾ ಇದ್ವಿ.
ಹ್ಮ್ ಹ್ಮ್
ಅಷ್ಟು ಫಿಲ್ ಮಾಡಬೇಕಾಗತ್ತೆ.
ಹ್ಮ್
ಅಷ್ಟು ಫಿಲ್ ಮಾಡಿ ನೀವು ಸದಸ್ಯತ್ವ ತಗೋಬೋದು. ಯಾಕಂದರೆ ನಾವು ಯಾಕೆ ಫೀಸ್ ಮಾಡ್ತಾ ಇದ್ದೀವಿ ಅಂದರೆ, ಈಗ ನಾವು ಕಾರ್ಯಕ್ರಮ ಕಾರ್ಯಕ್ರಮ ಮಾಡಬೇಕು ಮತ್ತು ಸಂಘದ ಅಭಿವೃದ್ಧಿ ಪಡಿಸ್ಬೇಕು. ಹಾಗಾಗಿ ಈ ಸದಸ್ಯತ್ವ ಶುಲ್ಕ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ನಾವು ಅಷ್ಟು ಮಾಡ್ತಾ ಇದ್ದೀವಿ.
ಅಂದ್ರೆ ನಾನು ಸದಸ್ಯಳಾದ್ರೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಎಷ್ಟೇ ಇದ್ರೂ ನಾನು ಹ್ಮ್ ತೊಡಗಿಸ್ಕೋಬಹುದು, ಮತ್ತೆ ನಮಗೂ ಕೂಡ ಅವಕಾಶಗಳಿರುತ್ತೆ.
ನೀವೆಲ್ಲ ತೊಡಗಿಸ್ಕೋಬಹುದು, ನಾವೆಲ್ಲ ಅಂದರೆ ಹೌದು, ಪ್ರತಿಯೊಬ್ಬರಿಗೂ ಇರುತ್ತೆ, ನಮ್ಮ ಎಲ್ಲ ಮೆಂಬರ್ಸ್ ಇರುತ್ತೆ.
ಹ್ಮ್ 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 ಓಕೆ.
ಆಮೇಲೆ ಚುನಾವಣೆ ನಡೆಯುತ್ತೆ, ಮೂರು ವರ್ಷಕ್ಕೊಂದ್ಸಲ ಚುನಾವಣೆ ನಡೆಯುತ್ತೆ.
ಹಾ
ಆ ಚುನಾವಣೆಯಲ್ಲಿ ಈಗ ನಾನೇ ಈಗ ಈ ಸಲ ನಾನು ಅಧ್ಯಕ್ಷ ಆಗಿದ್ದೀನಿ.
ಹಾ
ಆ ಚುನಾವಣೆ ನಡೆದ್ಮೇಲೆ ಯಾರಿಗೆ ಓಟ್ ಬೀಳುತ್ತೋ ಅವ್ರ ಅಧ್ಯಕ್ಷ, ಯಾರು ಚುನಾಯಿತರಾಗ್ತಾರೋ ಅವರು ಅಧ್ಯಕ್ಷ ಆಗ್ತಾರೆ. ನಾನು ಗೌರವ ಅಧ್ಯಕ್ಷಗಾಗಿ ಆರಾಮಾಗಿ ಒಂದು ಕಡೆ ಇರ್ತೀನಿ.
ಹ್ಮ್
ಈ ರೀತಿ ಇರ್ತದೆ.
ಧನ್ಯವಾದಗಳು ಸರ್. ಎಸ್ಪೆಷಲಿ ನಮ್ಮ Bhavasinchana ಯೂಟ್ಯೂಬ್ ಚಾನಲ್ ಮೂಲಕ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತುಂಬಾ ಉಪಯುಕ್ತವಾದಂತಹ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ನಿಮ್ಮ ಇನ್ನೇನು ಕಾರ್ಯಕ್ರಮ ಇನ್ನೊಂದು ವಾರದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೀಲಿ ಅಂತ ಹೇಳಿ ನಾವು Bhavasinchana ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಶುಭವನ್ನ ಹಾರೈಸ್ತೀವಿ.
ಹೌದು,
ನಿಮ್ಮ ಕಿರು ಪರಿಚಯ, ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಯಾವ ರೀತಿಯಾಗಿ ಬಂತು, ಯಾವ ಉದ್ದೇಶ ಹೇಗೆ ಬಂತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಕ್ಕೂ ಕೂಡ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ Bhavasinchana ಯೂಟ್ಯೂಬ್ ಚಾನಲ್ ಮೂಲಕ ನಮ್ಮ ಎಲ್ಲ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಾಗೆ ಎಲ್ಲ ನಮ್ಮ ಜನರಿಗೂ ಕೂಡ, ಸಾಮಾನ್ಯರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿ ನಾವು ನಮ್ಮ ಮೂಲಕನೂ ಕೂಡ ತಿಳಿಸ್ಕೊಡ್ತೀವಿ. ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ ಸರ್, ಧನ್ಯವಾದ.
thank you.
ನೋಡಿದ್ರಲ್ಲ ವೀಕ್ಷಕರೇ, ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ ಭದ್ರಾವತಿ ರಾಮಾಚಾರಿ ಅವರ ನಾವು ಒಂದು ಇಂಟರ್ವ್ಯೂನ ತಗೊಂಡ್ವಿ. ಅವರ ಅವರ ಮೂಲಕ ನಾವು ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ. ಇದೇ ರೀತಿಯಾಗಿ Bhavasinchana ಯೂಟ್ಯೂಬ್ ಚಾನಲ್ ಹಲವಾರು ಹೊಸ ಹೊಸ ವಿಷಯಗಳನ್ನ, ಹೊಸ ಹೊಸ ವ್ಯಕ್ತಿತ್ವಗಳನ್ನ ನಿಮ್ಮ ಎದುರುಗಡೆ ಎದುರುಗಡೆ ಪರಿಚಯಿಸ್ತಾ ಇದೆ. ನೀವಿನ್ನೂ ನಮ್ಮ Bhavasinchana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಧನ್ಯವಾದಗಳು.